ಅಬ್ಬಾ, ಏನೇ ನಿನ್ ಗೋಳು? ಯಾಕೆ ಹಾಗೆ ಚುಚ್ಚಿ ಚುಚ್ಚಿ ಮಾತಾಡ್ತೀಯಾ?
ಈ ಥರ ಚುಚ್ಚೋದ್ರಿಂದನೇ ಅಲ್ವಾ ಮನ್ಸಲ್ಲಿರೋ ಫೀಲಿಂಗ್ ಎಲ್ಲ ಹೊರಗೆ ಬರೋದು.
ಏನ್ ಹೊರಗ್ ಬರೋದು? ನಿನ್ ಮುಖ. ಹೋಗಿ ಕೆಲ್ಸ ನೋಡ್ಕೊ.
ಇವಾಗಾದ್ರೂ ನೀನ್ ಕನ್ಫರ್ಮ್ ಮಾಡ್ಕೊ ಮಧು.
ಏನೇ ಕನ್ಫರ್ಮ್ ಮಾಡ್ಕೊಳ್ಳೋದು? ಅಲ್ಲಿ ನೋಡಿದ್ರೆ ಆ ಗೋಳು, ಇಲ್ಲಿ ನೋಡಿದ್ರೆ ಈ ಗೋಳು.
ನೋಡ್ ಮಧು, ವಿರಾಟ್ ಸರ್ದು ಗೋಳಲ್ಲ, ಸ್ವಚ್ಛವಾದ ಪ್ರೀತಿ. ನಿನ್ನಲ್ಲಿ ಕಾಣ್ತಿರೋದು ಬರೀ ಅಸಹನೆ ಅಲ್ಲ, ಅದ್ಭುತವಾಗಿ ತುಂಬಾ ಅಪರೂಪದಿಂದ ನೀನು ವಿರಾಟ್ ಸರ್ ಮೇಲಿಟ್ಟಿರೋ ಪ್ರೀತಿ.
ನಿನಗೇನಾಗಿದ್ಯೆ? ಯಾಕೆ ಹೀಗ್ ಟಾರ್ಚರ್ ಕೊಡ್ತಿದ್ಯಾ? ಪ್ರೀತಿ ಏನು, ಇಷ್ಟ ಏನು?
ಇವಾಗ ಸಾಕು ಮಧು, ನೀನ್ ಎಷ್ಟೇ ಮುಚ್ಚಿಡ್ಬೇಕು ಅಂತ ನೋಡಿದ್ರು ಅದೆಲ್ಲ ನಿನ್ ಕಣ್ಣಲ್ಲೇ ಕಾಣ್ತಾ ಇದೆ. ವಿರಾಟ್ ಸರ್ ಮೇಲೆ ನಿನಗಿರೋ ಪ್ರೀತಿ ನಿನ್ ಕಣ್ಣಲ್ಲಿ, ನಿನ್ ಮಾತಲ್ಲೇ ಕಾಣಿಸ್ತಾ ಇದೆ. ನಿನ್ ಜೀವನನ ರೂಪಿಸ್ಕೊಳ್ಳೋ ಅವಕಾಶ ನಿನ್ ಸುತ್ತಾನೆ ಪ್ರದಕ್ಷಿಣೆ ಹಾಕ್ತಾ ಇದೆ ಮಧು. ಅದನ್ನ ಕೈಜಾರ್ ಹೋಗಕ್ ಬಿಡಬೇಡ.
ಏನ್ ಮಾತಾಡ್ತಿದ್ಯಾ ಶೈಲು? ನಿನಗ್ ತಲೆ ಕೆಟ್ಟಿದ್ಯಾ?
ಹ್ಮ್, ನನಗೇನ್ ತಲೆ ಕೆಟ್ಟಿಲ್ಲ, ನಿನ್ ಮನ್ಸೆ ಒದ್ದಾಡ್ತಾ ಇರೋದು. ಆ ಒದ್ದಾಟಕ್ಕೆ ಫುಲ್ ಸ್ಟಾಪ್ ಇಟ್ಟು ವಿರಾಟ್ ಸರ್ ಪ್ರೀತಿನ, ಅವ್ರ ಮನ್ಸನ್ನ ಒಪ್ಕೊ ಮಧು. ನಿನ್ ಲೈಫೇ ಸುಂದರವಾಗಿ ಬದಲಾಗತ್ತೆ.
ನೋಡ್ ಶೈಲು, ಪ್ರೀತಿ ಇಷ್ಟಗಳಿಗೆ ಇದು ಜಾಗ ಅಲ್ಲ. ನೀನ್ ಅನಾವಶ್ಯಕವಾಗಿ ಏನೇನೋ ಯೋಚನೆ ಮಾಡ್ಬೇಡ, ನನ್ನನ್ನು ಇರಿಟೇಟ್ ಮಾಡ್ಬೇಡ.
ಪ್ರೀತಿ ಇಷ್ಟ ಅನ್ನೋದು ವಸ್ತುಗಳಲ್ಲ ಮಧು, ಅವೆಲ್ಲ ಕಣ್ಣಿಗೆ ಕಾಣಿಸೋದಿಕ್ಕೆ. ನಾವ್ ಇಷ್ಟಪಡೋರು ಕಣ್ಣೀರ್ ಹಾಕಿದ್ರೆ ಎಷ್ಟು ಕಷ್ಟ ಆದ್ರೂ ಆ ಕಣ್ಣೀರ್ನ ಒರೆಸ್ಬೇಕು ಅನ್ಸತ್ತೆ ನೋಡು, ಅದೇ ಕಣೆ ಪ್ರೀತಿ ಅಂದ್ರೆ. ನಮ್ ಮನ್ಸಲ್ಲಿರೋರು ಬೀಳ್ತಾ ಇದ್ದಾರೆ ಅಂತ ಗೊತ್ತಾದಾಗ ಅವ್ರ ಕೈ ಹಿಡಿದು ನಿಲ್ಸ್ಬೇಕು ಅನ್ಸತ್ತೆ ನೋಡು, ಅದೇನೇ ಕಣೆ ಇಷ್ಟ ಅಂತ ಹೇಳಿದ್ರೆ. ಅವೆರಡು ನಿಮ್ಮಿಬ್ಬರಲ್ಲಿದೆ. ಇದಕ್ಕಿಂತ ಒಳ್ಳೆ ಉದಾಹರಣೆ ಇನ್ನೇನ್ ಬೇಕು?
ಶೈಲು, ಇವಾಗ ಸಾಕ್ ಮಾಡ್ತೀಯಾ? ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಜೊತೆಗ್ ನಿಂತ್ಕೊಂಡ್ರೆ ಅದನ್ನ ಪ್ರೀತಿ ಅನ್ನಲ್ವೇ, ಮಾನವೀಯತೆ ಅಂತ ಹೇಳ್ತಾರೆ. ಅದು ನೀನ್ ಮೊದ್ಲು ತಿಳ್ಕೊ.
ನಾನ್ ಹೇಳೋದನ್ನ ಹೇಳಿದ್ದೀನಿ, ಆದ್ರೆ ಒಂದು ವಿಷಯ, ವಿರಾಟ್ ಸರ್ ಪ್ರೀತಿ ನೀನ್ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಆ ನಷ್ಟ ಚಿಕ್ಕದೆ. ಆದ್ರೆ ನಿನ್ ಪ್ರೀತಿನ ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ, ನಿನಗ್ ನೀನೇ ಮೋಸ ಮಾಡ್ಕೊಂಡ್ರೆ ಆ ನಷ್ಟಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಇದನ್ ನೀನ್ ಮರಿಬೇಡ.
ಏನಿದು, ಇವಳು ಏನೇನೋ ಮಾತಾಡ್ಬಿಟ್ಲು. ಆದ್ರೆ ಸಡನ್ನಾಗಿ ಯಾಕೆ ಪ್ರೀತಿ ಅದು ಇದು ಅಂತಿದ್ದಾಳೆ? ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿದ್ರು ಅರ್ಥನೇ ಮಾಡ್ಕೋತಿಲ್ಲ. ನಾನು ಕೂಡ ವಿರಾಟ್ ಸರ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾಳೆ.